ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಚೆಂದ ಇದ್ದೀನಿ. ಇವತ್ತು ನಾನು ಪುಳಿಯೋಗರೆ ಪೌಡ್ರ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಅದಕ್ಕೆ ಗ್ಲಾಸ್ ಲೆಕ್ಕ ತೊಗೊಂಡಿದ್ದೀನಿ. ಒಂದು ಲೋಟ ಧನಿಯಾ, ಮುಕ್ಕಾಲು ಲೋಟ ಜೀರಿಗೆ, ಒಂದು ಅರ್ಧ ಲೋಟ ಮೆಣಸು, ಒಂದೆರಡು ಸ್ಪೂನ್ ಸಾಸಿವೆ, ಒಂದು ಒಂದು ಸ್ಪೂನ್ ಮೆಂತ್ಯ, ಸ್ವಲ್ಪ ಇಂಗು, ಒಂದು ಹನ್ನೆರಡು ಒಣ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಒಣಕೊಬ್ಬರಿ ಒಂದು ಸ್ವಲ್ಪ, ಬೆಲ್ಲ ಒಂದು ಸ್ವಲ್ಪ, ಎರಡು ಸ್ಪೂನು ಉದ್ದಿನಬೇಳೆ, ಎರಡು ಸ್ಪೂನ್ ಕಡಲೆಬೇಳೆ ಮತ್ತು ಬಿಳಿ ಎಳ್ಳು. ನಾನು ಇದನ್ನೆಲ್ಲ ಹುರ್ಕೊಳ್ತೀನಿ ಈಗ. ಈಗ ಧನಿಯಾ ಆಗಿದೆ. ನೆಕ್ಸ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಆಗಿದೆ. ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಮೆಣಸು ಆಗಿದೆ. ಈಗ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಒಂದು ಸ್ಪೂನ್, ಒಂದೂವರೆ ಸ್ಪೂನ್ ಸಾಕಿಷ್ಟಕ್ಕೆ, ಕಹಿ ಬಂದ್ಬಿಡುತ್ತಿಲ್ಲ ಅಂತ ಅಂದರೆ. ಮೆಂತ್ಯ ಆಗಿದೆ. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಆಗಿದೆ. ಈಗ ಉದ್ದಿನಬೇಳೆ ಹಾಕ್ಕೊಳ್ತೀನಿ. ದೇವಸ್ಥಾನದಲ್ಲಿ ಕೊಡೋ ಪುಳಿಯೋಗರೆ ಟೇಸ್ಟೇ ಇರುತ್ತೆ ಇದನ್ನು. ಇದಾಗಿದೆ. ಕಡಲೆ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಆಗಿದೆ. ಕರಿಬೇವು ಹಾಕ್ಕೊಳ್ತೀನಿ.
ಕರಿಬೇವು ಆಗಿದೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಇಲ್ಲೊಂದು ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ ಇದೆ. ಈಗ ಇದಾಗಿದೆ. ಒಣಕೊಬ್ಬರಿ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಈಗ ಒಂದು ನಾಲ್ಕು ಸ್ಪೂನ್ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ ನಾನು. ಎಳ್ಳು ಪುಡಿಗೆ ಹಾಕೋದು ಬೇಡ, ಹುರಿದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಒಗ್ಗರಣೆ ಹಾಕಬೇಕಾದ್ರೆ ಹಾಕ್ಕೋಬೇಕು. ನಾನು ಪುಳಿಯೋಗರೆ ಗೊಜ್ಜು ಮಾಡೋದು ತೋರಿಸ್ಕೊಡ್ತೀನಿ ಈಗ. ಫಸ್ಟ್ ಇದು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಈಗ ಎಳ್ಳಾಗಿದೆ, ಆಫ್ ಮಾಡ್ತೀನಿ. ಅದು ಬಿಸಿಗೆ ಸಿಡಿಯುತ್ತೆ. ಈಗ ಇದಕ್ಕೆ ಇಂಗು ಹಾಕ್ಬಿಟ್ಟು, ಇಂಗು ಸ್ವಲ್ಪ ಹಾಕಿ ಇದನ್ನು ಪುಡಿ ಮಾಡಿ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಈಗ ನಾನು ಪುಳಿಯೋಗರೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತರಿ ತರಿ ಇದೆ, ಹಾಗೆ ಇರಬೇಕು, ನುಣ್ಣಗೆ ಬೇಡ. ಈಗ ನಾನು ಗೊಜ್ಜು ಮಾಡೋದು ಹೇಳ್ಕೊಡ್ತೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ.
ಸಾಸಿವೆ ಸಿಡಿತಾ ಇದೆ. ಕಡಲೆಬೇಳೆ ಒಂದು ಸ್ಪೂನು, ಕಡಲೆ ಬೀಜ ಒಂದು ಸ್ಪೂನು. ನಿಮಗೆ ಬೇಕಾದರೆ ಕಡಲೆಬೇಳೆ ಕಡಲೆ ಬೀಜ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ. ಇದು ಫ್ರೈ ಆಗಲಿ ಎಣ್ಣೆನಲ್ಲಿ ಚೆಂದಾಗಿ. ಈಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಫ್ರೈ ಆಗಿದೆ. ಹುಣಸೆಹಣ್ಣು ಹುಳಿ ಬಿಟ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹುಳಿ ಚೆಂದಾಗಿ ಕುದಿಬೇಕು. ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ತೀನಿ. ನಾನು ಅರಿಶಿನ ಸ್ವಲ್ಪ ಈ ಪೌಡ್ರಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೀವು ಪೌಡ್ರಿಗೆ ಹಾಕಿಲ್ಲ ಅಂತ ಅಂದರೆ ಗೊಜ್ಜಿಗೆ ಹಾಕ್ಕೊಳ್ಳಿ. ಈಗ ಇದು ಕುದೀತಾ ಇದೆ. ನಾನು ಬೆಲ್ಲನೂ ಪೌಡ್ರ್ ಜೊತೆ ಹಾಕಿದ್ದೀನಿ. ನಿಮ್ಮ ಪೌಡ್ರ್ ಜೊತೆ ಬೇಡ ಅಂತ ಅಂದರೆ ಗೊಜ್ಜಿಗೆ ಹಾಕ್ಕೊಳ್ಳಿ. ಈಗ ನಾನು ಪೌ ಪುಳಿಯೋಗರೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಹುರಿದಿಟ್ಟಿರೋ ಎಳ್ಳು ಹಾಕ್ತಾ ಇದ್ದೀನಿ.
ಗೊಜ್ಜು ರೆಡಿಯಾಗಿದೆ. ಅನ್ನ ಮಿಕ್ಸ್ ಮಾಡ್ತೀನಿ. ಸೇಮ್ ದೇವಸ್ಥಾನದಲ್ಲಿ ಕೊಡೋ ಪುಳಿಯೋಗರೆ ಟೇಸ್ಟೇ ಬರುತ್ತೆ. ನೀವು ಮನೆಯಲ್ಲಿ ಮಾಡಿಕೊಂಡು ತಿಂದು ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ಪುಳಿಯೋಗರೆ ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಪುಡಿ ಇದ್ದರೆ ಬೇಗ ಗೊಜ್ಜು ಮಾಡ್ಕೊಂಡು ಅನ್ನ ಕಲಿಸ್ಕೋಬೋದು. ಈಗ ಪುಳಿಯೋಗರೆ ರೆಡಿಯಾಗಿದೆ. ನಾನು ಪ್ಲೇಟಿಗೆ ತೆಗಿತೀನಿ. ನೋಡಿ, ಈಗ ಪುಳಿಯೋಗರೆ ಪುಡಿ ರೆಡಿಯಾಗಿದೆ. ಪುಳಿಯೋಗರೆ ಮಾಡಿನೂ ತೋರಿಸಿದ್ದೀನಿ, ಗೊಜ್ಜು ಮಾಡಿ ಅನ್ನ ಕಲಿಸ್ಕೊಳ್ಳೋದು ತೋರಿಸಿದ್ದೀನಿ. ಈಗ ಅನ್ನನೂ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆಂದಾಗಿ ಬಂದಿದೆ. ದೇವಸ್ಥಾನದ ರೀತಿ ಇರುತ್ತೆ. ನನ್ನ ವಿಡಿಯೋ ನೋಡಿದವರೆಲ್ಲ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ಎಲ್ಲರೂ ದೇವ್ ಎಲ್ಲರಿಗೂ ದೇವರ ಆರೋ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ ಅಂತ ಬೇಡ್ಕೊಳ್ತೀನಿ. ಮನೇಲಿ ನೆಮ್ಮದಿ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ.